ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮೆಚ್ಚಿನ ಹಿರಿಯರೇ, ನೆಚ್ಚಿನ ಲಕ್ಷ್ಮಿಯರೇ, ಕಿಚ್ಚ ದೇವಕರೇ, ಸ್ವಚ್ಛ ಮನಸ್ಸಿನ ಪುಟ್ಪುಟಾಣಿ ಮಕ್ಕಳೇ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಬರ್ಮಾಡ್ಕೊಳ್ತೀನಿ. ನಾನು ನಿಮ್ಮ ಜೂನಿಯರ್ ಪುನೀತ್ ರಾಜ್ಕುಮಾರ್. ದೇವರಾಣೆಗೂ ಪುನೀತ್ ರಾಜ್ಕುಮಾರ್ ಅವ್ರ ತರ ಯಾರು ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಯಾರು ಆಕ್ಟ್ ಮಾಡೋಕ್ಕಾಗಲ್ಲ. ಅವರ ಅನುಕರಣೆ ಒಂದು ಚಿಕ್ಕ ಪ್ರಯತ್ನ ನಾನು ಪಡ್ತೀನಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಗೋಪಾಲ್ ಹೋಗಾರ್ ಅವರು ಹೇಳಿದ್ರು, ನಮ್ಮ ತಂದೆಯವರು ಜೂನಿಯರ್ ರಾಜ್ಕುಮಾರ್ ಅಶೋಕ್ ಬಸ್ತಿ ಅಂತ ಅವ್ರ ಹೆಸರು. ತುಂಬಾ ಜನ ಆಶ್ಚರ್ಯ ಪಡ್ತಾರೆ, ಜೂನಿಯರ್ ರಾಜ್ಕುಮಾರ್ ಮಗ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಂತ. ಖಂಡಿತವಾಗ್ಲೂ ಅದೊಂದು ದೈವ ನಮಗೆ ಕೊಟ್ಟಂತ ಕೊಡುಗೆ. ಹಾಗಾಗಿ ನಾವು ಅನುಕರಣೆ ಮುಖಾಂತರ ನಿಮ್ಮನ್ನ ರಂಜನೆ ಮಾಡೋ ಪ್ರಯತ್ನ ಮಾತ್ರ ಮಾಡ್ಬೋದು. ಸಾಕಷ್ಟು ಜನ ಮಹನೀಯರು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ನಮಸ್ಕರಿಸ್ತಾ, ನಮ್ಮ ಸಂಜು ಬಸಯ್ಯ ಅವರು, ಸಂಜು ಬಸಯ್ಯ ಅವರ ವಿಶೇಷ ಸಂಚಿಕೆ ಕಲಾ ಮಾಧ್ಯಮದಲ್ಲಿ ಎಲ್ಲರೂ ನೋಡಿದ್ರಾ? ನೋಡಿದ್ರಾ? ತೆರೆಯ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಕಲಾವಿದರ ಜೀವನ ಅಂತಕ್ಕಂಥದ್ದು. ಇರ್ಲಿ, ಭಾಷಣಕಾರ ಅಲ್ಲ ನಾನು. ಈಗ ಡ್ಯಾನ್ಸ್ ಮಾಡ್ಬೇಕಾ, ಹಾಡು ಹೇಳ್ಬೇಕಾ ಅಂತ? ಹಾಡು ಹೇಳ್ಬೇಕಾ, ಡ್ಯಾನ್ಸ್ ಮಾಡ್ಬೇಕಾ? ಖಂಡಿತವಾಗ್ಲೂ ಪುನೀತ್ ರಾಜ್ಕುಮಾರ್ ಅವರು ಯಾವುದೇ ಒಂದು ವೇದಿಕೆಗೆ ಹೋದ್ರು ಅವರ ಇಷ್ಟ ಒಂದು ಸಾಂಗ್ ಇದೆ. ಯಾವ ಹಾಡು ಹಾಡ್ತಾರೆ ಅವರು ಯಾವುದೇ ಒಂದು ಸಮಾರಂಭಕ್ಕೆ ಹೋದ್ರೆ?